ಅದೇ ಫಿಸಿಕ್ಸ್, ಮ್ಯಾಥ್ಸ್ ಅದು ನಮ್ದು ಬಯೋ ಬರಂಗಿಲ್ಲ. 10th last ನಮ್ದು ಬಯೋ.
ಇಲ್ರಿ ಮೇಡಮ್, ಇಂಜಿನಿಯರಿಂಗ್ ಅಂದ್ರೆ ಅಲೋ ಮಾಡ್ಯಾರಲ್ರಿ. ಇಂಜಿನಿಯರಿಂಗ್ ಡೈರೆಕ್ಟ್ ಅವರೇ ಅಲೋ ಮಾಡ್ಯಾರ ಅಂದ್ರೆ ಏನು ಸಮಸ್ಯೆ ಆಗಲ್ರಿ, ಮ್ಯಾಟ್ರ್ ಆಗಲ್ಲ ಅನ್ಸ್ತಾರ. ಒಂದ್ಸತಿ ನಾ ಇಂಜಿನಿಯರಿಂಗ್ ಫ್ರೆಂಡ್ಸ್ ಮಾಡ್ಯಾರಿ ಬಿ ಎಡ್, ಅವ್ರಿಗೆ ಒಂದ್ಸತಿ ಕ್ಲಾರಿಫೈ ಮಾಡ್ಕೊಂತೀನಿ.
ಇವಾಗ ಕಾಮರ್ಸ್ ಇಂಗ್ಲೀಷ್ ಮಾಡ್ಯಾರ, ಅವ್ರಿಗೆ ಇನ್ನೂ ಅವ್ರಿಗೆ ಅವಕಾಶ ಕೊಡ್ತೀವಿ ಬರೀಲ್ಲ, ಆ ತರ ಇರ್ತದೆ.
ಇದು ಸ್ವಲ್ಪ ಕಾಂಪ್ಲೆಕ್ಸ್ ಆಗಿಬಿಟ್ಟಿದ್ರೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ರೀ.
ಬಟ್ ಈ ಸರ್ತಿ ಅವಕಾಶ ಕೊಡ್ಬೋದಂತ ಅಂದರ್ರಿ, ಬಟ್ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಈಗ ಡಿಗ್ರಿ ಪ್ರಕಾರ ನೋಡಕ್ ಹೋದ್ರ ಒಂಥರ ಆಗ್ತದ್ರಿ, ಈಗ ಇಂಜಿನಿಯರಿಂಗ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಕ್ ಹೋದ್ರೆ ಒಂಥರ ಬರುತ್ತೆ ಎಲಿಜಿಬಿಲಿಟಿ ಕ್ರೈಟೇರಿಯಾ.
ಇಂಜಿನಿಯರಿಂಗ್ ಅಂದ್ರೆ ಫಿಸಿಕ್ಸ್, ಮ್ಯಾಥ್ಸ್ ಹೋಗ್ಬೇಕು.
ಈಗ ಇಂಜಿನಿಯರಿಂಗ್ ದಾರ ಯಾರಾದರೂ ಅಪಾಯಿಂಟ್ ಆಗಿದ್ರಂದ್ರ ಅವ್ರ ಒಂದು ಕ್ಲಾರಿಫಿಕೇಶನ್ ಸಿಗ್ತೈತ್ರಿ. ಇಂಜಿನಿಯರಿಂಗ್ ಇದ್ದಾರ ಅಪಾಯಿಂಟ್ ಆದ್ರ ನನ್ಗ ಯಾರು ಪರಿಚಯ ಇಲ್ಲ.
ಇಲ್ರಿ ಮೇಡಮ್, 21 ಇತ್ತು ಇದು ಬಿ ಎಡ್ ಮಾಡ್ಲಕ್ ಅವಕಾಶ ಮಾಡ್ಕೊಡ್ತಾರೆ ಇಂಜಿನಿಯರಿಂಗ್ 21 ಅಕಾಡೆಮಿಕ್ 21 ಇತ್ತು ಸ್ಟಾರ್ಟ್ ಆಗಿತ್ತು.
ಅದು ಹಂಗಂದ್ರೆ ನಾವು 20 ಈ ವರ್ಷ.
ಅವ್ರಿಗೆ ಇನ್ನೂ ಅವ್ರಿಗೆ ಅವಕಾಶ ಇನ್ನೂ ಸಿಕ್ಕಿಲ್ಲ.
ಈಗ ಅವರು BC Nagesh ಅವ್ರದ್ದು ಒಂದು ಥಾಟ್ ಇತ್ತು, ಇಂಜಿನಿಯರಿಂಗ್ ಅಲೋ ಮಾಡ್ಬೇಕು, ಇಲ್ಲಿ ಕಾಂಪಿಟೇಟಿವ್ನೆಸ್ ಜಾಸ್ತಿ ಬೆಳೆಸ್ಬೇಕು, ಹುಡುಗರು ಮ್ಯಾಥ್ಸ್ ಸ್ವಲ್ಪ ಜಾಸ್ತಿ ಶಾರ್ಪ್ ಆಗ್ತಾರ ಇಂಜಿನಿಯರಿಂಗ್ ದಾರ ಬಂದ್ರ ಅಂತ ಒಂದು ಅವ್ರ ಥಾಟ್ ಇತ್ತು. ಬಟ್ ಇವರು ಮಿನಿಸ್ಟರ್ ಯಾವ ರೀತಿ ಥಿಂಕ್ ಮಾಡ್ತಾರೆ ಗೊತ್ತಾಗಲ್ಲ, ಇಂಜಿನಿಯರಿಂಗ್ ದಾರ ಯಾವ ರೀತಿ ಸ್ಕೋಪ್ ಕೊಡ್ತಾರೆ ಇಲ್ಲಿ ಗೊತ್ತಾಗಲ್ಲ. ಇನ್ನ ಆ ನೋಟಿಫಿಕೇಶನ್ ಆದಾಗ ಗೊತ್ತಾಗ್ತದೆ. ಬಟ್ ನೀವು ಓದೋದು ಓದ್ರಿ, ಈ ಸ್ವಲ್ಪ ಅಲ್ಲಿ ಮೊದಲಿನ ಪ್ರಕಾರ ನೋಡಿದ್ರೆ ಎಲಿಜಿಬಲ್ ಆಗ್ತೀರಿ, ಓದ್ರಿ. ಬಟ್ ನೋಟಿಫಿಕೇಶನ್ ಬಂದಾಗ ಎಲ್ಲದಕ್ಕೂ ಫೈನಲ್ ಆನ್ಸರ್ ಸಿಗೋದು
ಸರ್, ಇವಾಗ 1 to 4th Marathi medium ಓದಿ ಆಮೇಲೆ 5th to 10th Kannada medium ಓದ್ರೆ ಅವ್ರು ಎಲಿಜಿಬಲ್ ಆಗಲ್ಲ?
ಆಗಲ್ರಿ ಮೇಡಮ್. 1 to 10th Kannada ಓದೇ ಇರ್ಬೇಕು ಮೇಡಮ್. ಹ್ಞೂ ರೀ,
ಹಂಗಂದ್ರೆ ಕನ್ನಡ ಮೇಡಮ್, ಕನ್ನಡ ಮಾಧ್ಯಮ ಕೇಳ್ತಾರ ಯಾವ
ಯಾವ ಎಕ್ಸಾಮ್ ಎಲ್ಲ ಅವಕಾಶ
ಹೌದು ಹೌದು, 1 to 10th compulsory ರೀ, ಇರಲೇಬೇಕು ಕನ್ನಡ.
ಕನ್ನಡ ಮಾಧ್ಯಮ ಕೇಳ್ತಾರೆ.
ನಂದೇ ನೋಡಕ್ ಹೋದ್ರೆ ನಾನು PUC ಒಳಗೆ ಕನ್ನಡನೇ ಇಲ್ರಿ. ನಾನು ಡಿಗ್ರಿ ಒಳಗೆ ಐತ್ರಿ, ಬಟ್ PUC ಒಳಗೆ ಕನ್ನಡ ಇಲ್ರಿ. ನಾನು 1 to 10 ರೀ ಕನ್ನಡ.
ಸರ್, ನಮ್ದು ಈಗ ಜನರಲ್ ಪೇಪರ್ 1 ಇರ್ತದಲ್ಲ, GK part ಎಷ್ಟು?
ಏನ್ರಿ ಮೇಡಮ್?
GK paper 1 ಇರ್ತದಲ್ಲ, ಅದ್ರ GK part ಏನಿದೆ?
ಹ್ಞೂ, GPSTR ರೀ, GK ರೀ.
ಅದೇ ಓಕೆ.
ಸರ್, ಜರ ಸೋಷಿಯಲ್ ಬಗ್ಗೆ ಹೇಳ್ರಿ ಜರ.
ಜರ ಸೋಷಿಯಲ್ ಬಗ್ಗೆ ಹೇಳ್ರಿ, ಹಿಂಗ್ಯಾಕೆ ಭೇದ ಭಾವ ಮಾಡ್ಲಕ್ ಬಂದಿರಿ?
ಅದೇ ಅಂದ್ರಿ ಸರ್.
ಈಗ ರೀ ನೆಕ್ಸ್ಟ್ ಸೋಷಿಯಲ್ದವ್ರೆ ಬರ್ತಾರೆ. ಅಲ್ಲಿ ಹಿಂದ್ ಕೂತಾರಲ್ರಿ ಸರ್, ಅವ್ರ ವೈಫ್ ಅದಾರ, ಅವ್ರ ಅತಿಥಿ ಶಿಕ್ಷಕರ ಅದಾರಿ, ಅವ್ರ ವೈಫ್ ಅದಾರ, ಬಂದ್ ಸೋಷಿಯಲ್ ಹೇಳ್ತಾರೆ.
ಈಗ GPSTR syllabus ರೀ
ಆಯ್ತು ನೋಡ್ರಿ ಅನೌನ್ಸ್ಮೆಂಟ್, ನೆಕ್ಸ್ಟ್ ಸಂಡೇ ಫಿಕ್ಸ್.
25 ಮಾರ್ಕ್ಸ್ ಕನ್ನಡ ಇರುತ್ತೆ ರೀ ಮೇಡಮ್. ಕನ್ನಡ ಕಾಂಪ್ರಿಹೆನ್ಷನ್ ಮತ್ತು ಗ್ರಾಮರ್ ಪ್ಯಾರಾಗ್ರಾಫ್ ಕೊಡ್ತಾರೆ, ಅದ್ರ ಮೇಲೆ ಕ್ವಶನ್ಸ್ ಇರ್ತಾರೆ ಮತ್ತು ಗ್ರಾಮರ್ ಪಾಯಿಂಟ್ಸ್ ಇರ್ತಾರೆ. ಅದೇ ಥರ ಕನ್ನಡ ಪೆಡಗೋಗಿ ಕ್ವಶನ್ಸ್ ಇರ್ತಾರೆ.
ಸೇಮ್ ಈಗ CET 25 marks ಅದೇ ಅದೇ.
ಹಾಂ, ಅದೇ ಒಂದು ಪ್ಯಾಟರ್ನ್ ಮ್ಯಾಗ ಬರ್ತೀರಿ, ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ರೀ, ಪೂರ ಅದೇ ಥರ ಅದಲ್ಲ ರೀ. 25 ಕನ್ನಡ ಐತ್ರಿ ಮೇಡಮ್ ರೀ.
ಬಂದ್ ಮಾಡಿದ್ದಿಲ್ರಿ.
25 ಇಂಗ್ಲೀಷ್ ರೀ.
Next ರೀ 25 GK ಇರುತ್ತೆ ರೀ ಮೇಡಮ್. ಈ GK ಒಳಗೆ ರೀ ನಾರ್ಮಲ್ GK ರೀ, ಕರೆಂಟ್ ಅಫೇರ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಇವೆಲ್ಲಷ್ಟು ಮಿಕ್ಸ್ ಇರ್ತಾರೆ. ಇದನ್ನ ಯಾವ ರೀತಿ ಕವರ್ ಮಾಡ್ಬೇಕಂದ್ರೆ ಎಲ್ಲಷ್ಟು ಕವರ್ ಮಾಡಕ್ಕೆ 25 ಮಾರ್ಕ್ಸಿನ ಸಲ ಎಲ್ಲ ಕವರ್ ಮಾಡಕ್ ಹೋಗ್ಬಾರ್ದು. GK ಅಂದ್ರೆ ದೊಡ್ಡ ಸಮುದ್ರ ರೀ, ಹೌದಿಲ್ರಿ? 25 ಮಾರ್ಕ್ಸಿನ ಎಲ್ಲ ಕವರ್ ಮಾಡಕ್ ಹೋಗ್ಬ್ಯಾಡ್ರಿ. ಮೆಂಟಲ್ ಎಬಿಲಿಟಿ ಸ್ವಲ್ಪ ಟಾಪಿಕ್ಸ್ ಕವರ್ ಮಾಡ್ರಿ, ಮತ್ತು ಕರೆಂಟ್ ಅಫೇರ್ಸ್ ಸ್ವಲ್ಪ ಕವರ್ ಮಾಡಿಬಿಡ್ರಿ. ಎಲ್ಲ ಉಳಿದದ್ದು ಎಲ್ಲ ಜಾಗ್ರಫಿ, ಹಿಸ್ಟ್ರಿ ಅವು ಈಗ ಸೋಷಿಯಲ್ ಇದ್ದರೆ ಈಸಿ ಅವ್ರು ಬಂದ್ಬಿಡ್ತಾವ್ರಿ. ಬಟ್ ಸೈನ್ಸ್ ಇದ್ದರೆ ಎಲ್ಲಷ್ಟು ಎಲ್ಲ ಸಬ್ಜೆಕ್ಟ್ಗಳು ಇದು ಬರೋದೇ ಒಂದು 5-6 ಮಾರ್ಕ್ಸಿಂದ ಬರುತ್ತೆ ಜನರಲ್, ಅವೆಲ್ಲ ಕವರ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಗೆ ಎಷ್ಟು ಆಲ್ಮೋಸ್ಟ್ ಕಾಂಪಿಟೇಟಿವ್ ಎಕ್ಸಾಮಿಗೆ ಓದಿರ್ತಾರಲ್ರಿ, ಅಲ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ರೀ. ಪೂರಾ ಟಫ್ ಏನು ಕೇಳಲ್ರಿ GK. ಇದ್ರೊಳಗೆ ಕರೆಂಟ್ ಅಫೇರ್ಸ್ನು ಬರುತ್ತೆ ರೀ, ನಾರ್ಮಲ್ GKನೂ ಇರುತ್ತೆ ರೀ, ಮತ್ತು ಮೆಂಟಲ್ ಎಬಿಲಿಟಿ ಎಲ್ಲಷ್ಟು ಇದ್ರೊಳಗೆ ಮಿಕ್ಸ್ ರೀ.
ಸರ್, ಹಂಗಿದ್ರೆ ಮೆಂಟಲ್ ಎಬಿಲಿಟಿ ಎಕ್ಸಾಮ್ ಕರೆಕ್ಟ್ ಮಾರ್ಕ್ಸ್ ಕರೆಕ್ಟ್ ಇಲ್ಲ ಅಂತ ಹೇಳಿ.
ಕಡೆಗೆ ಇರಲ್ರಿ, ಇದ್ರೊಳಗೆ ಮಿಕ್ಸ್ ರೀ.
HSTR ಒಂದು ಸಬ್ಜೆಕ್ಟ್ ಕೊಡ್ತಾರೆ ಸರ್, MA ಅಂತ ಮೆಂಟಲ್.
ಇಲ್ರಿ, ಅದು HSTR ಒಳಗೆ ಮೆಂಟಲ್ ಎಬಿಲಿಟಿ 25 ಮಾರ್ಕ್ಸ್ ಸಪ್ರೇಟ್ ಇರುತ್ತೆ ರೀ. ಇದ್ರೊಳಗೆ ಇಲ್ರಿ, GK ಒಳಗೆ ಮೆಂಟಲ್ ಎಬಿಲಿಟಿ ಬಂದ್ಬಿಡುತ್ತೆ. ನೆಕ್ಸ್ಟು 25 ಮಾರ್ಕ್ಸ್ ರೀ ಸೈಕಾಲಜಿ ಮತ್ತು ಪೆಡಗಾಗಿ ಇರುತ್ತೆ ರೀ ಮೇಡಮ್. ಹಾಂ, 50, ಸಾರಿ 50, 50
ಇಲ್ಲ, ಅವಾಗೆ ಎಲ್ಲ ಮುಗಿದು ಅಂತೇಳಿ ಮತ್ತೆ ಹೇಳ್ರಿ ಈಗ ಏನದ ಎಲ್ಲ.
50 ಸೈಕಾಲಜಿ ಇರುತ್ತೆ ರೀ.
ಇಲ್ಲ, ಕೇಳಿ, ಅದೇ ನಾನು ಅದಕ್ಕೆ ಕೇಳ್ರಿ ಅಂತ ಹೇಳಿ ಐದರ ತನಕ ಕೇಳ್ರಿ, ಹಂಗೇನಿಲ್ಲ. ಬಟ್ ಆಗ್ಯದ ಅಂತ ಹೇಳಿದ್ರಿ ಮತ್ತೆ.
ಇನ್ನೂ 15 ಮಾರ್ಕ್ಸ್ ರೀ ಹೆಲ್ತ್ ಎಜುಕೇಶನ್ ಮತ್ತು ವ್ಯಾಲ್ಯೂ ಎಜುಕೇಶನ್ ಅಂತ ಇರುತ್ತೆ. ಹ್ಞೂ ರೀ, ಹೆಲ್ತ್ ಎಜುಕೇಶನ್ ವ್ಯಾಲ್ಯೂ ಎಜುಕೇಶನ್ ರೀ. ಇನ್ನೂ 10 ಮಾರ್ಕ್ಸು ಕಂಪ್ಯೂಟರ್. ಕಂಪ್ಯೂಟರಿಗೆ ರೀ ಏನು ನಾರ್ಮಲ್ ರೀ, ಅವೇನು ಈಸಿ ಕೇಳ್ತಾರೆ, ಜಾಸ್ತಿ ಏನು ಕೇಳ್ರಿ. Output device, input devices, Kannada typing ಇದು ಒಂದಿಷ್ಟು ರೀ, MS Word, ಎಕ್ಸೆಲ್ದವು shortcut keys ಅಷ್ಟೇ ಕೇಳ್ತಾರೆ. ಸ್ವಲ್ಪ ವೀಡಿಯೋಸ್ ಒಂದು ಯಾವ್ದಾನ ಒಂದು 2 ವಿಡಿಯೋ ನೋಡಿಬಿಡ್ರಿ. ಯಾವಾಗಲೂ ಒಂದು ನೆನ್ಪಿಟ್ಕೋರಿ, ವಿಡಿಯೋ ನೋಡ್ತಿರ್ತಾರೆ ಅಂತ ತಿಳ್ಕೊರಿ, ಯಾವುದೇ ವಿಡಿಯೋ ಇಲ್ರಿ, ಕ್ಲಾಸಸ್ ಆಗ್ಲಿ GK ಯಾವುದೇ ವಿಡಿಯೋ ನೋಡಾಗ್ರಿ, ಅದು ನಿಮ್ಗೆ ಏನು ಅರ್ಥ ಆಗ್ತಿರ್ತಲ್ರಿ ನೋಟ್ಸ್ ಮಾಡ್ಕೊಂಬಿಡ್ರಿ ಒಂದ್ಸಲ. ಈ ಮತ್ತೆ ಯಾವ ನೀವು ಎಕ್ಸಾಮ್ ಟೈಮಿಗೆ ವಿಡಿಯೋ ಹುಡುಕ್ತೀರ ಅಂದ್ರೆ ಸಿಗಲ್ರಿ ವಿಡಿಯೋಗಳು. ನಿಮ್ಗೆ ಆ ವಿಡಿಯೋ ಒಂದ್ಸತಿ ಎಲ್ಲ ಮೈಂಡ್ ಒಳಗೆ ಹೋಗಿಬಿಟ್ಟಿರ್ತ್ರಿ, ಮತ್ತೆ ಅದೇ ವಿಡಿಯೋ ಹುಡುಕ್ತಂದ್ರೆ ಸಿಗಲ್ರಿ. ಒಂದ್ಸತಿ ಆ ವಿಡಿಯೋ ನೋಡಿ ನೋಟ್ಸ್ ಮಾಡ್ಕೊಂಬಿಟ್ರಿ ಅಂದ್ರೆ ಮುಗ್ದೋಯ್ತು. ನಾ ಸೈಕಾಲಜಿ ಒಂದು ಬುಕ್ ಓದಿಲ್ರಿ, ನಾ ಸೈಕಾಲಜಿ ಬರೀ ವಿಡಿಯೋಸ್, ಪ್ರತ್ಯಕ್ಷ ವಾಲಿಕ್ ಅಂತ ಯೂಟ್ಯೂಬರ್ ಅದಾರ ರೀ, ಅವ್ರ ವಿಡಿಯೋ ನೋಡಿ ನೋಟ್ಸ್ ಮಾಡ್ಕೊಂಡಿದ್ರೆ ಅದೇ ನೋಟ್ಸ್ ಪ್ರಿಫರ್ ಮಾಡಿ ಈ TET, central TET ಮತ್ತು ಸೈಕಾಲಜಿ, ಈಗ GPST psychology ಎಲ್ಲಷ್ಟು ಅದೇ ನೋಟ್ಸ್ ಮೇಲೆ ಬರ್ದದ್ರಿ. ಆ ರೀತಿ ಇವರು ಸಂತೋಷ್ ಅವ್ರದ್ದು ಕ್ಲಾಸ್ ಚಲೋ ಅದಾವಲ್ರಿ ಸೈಕಾಲಜಿ, ಅವ್ರದ್ದು ಅವ್ರ ಸ್ವಂತ ನೋಟ್ಸ್ ಇದ್ದಿದ್ರ ಬಿಟ್ರಿ ಅವ್ರ ಕ್ಲಾಸ್ ಕೇಳಿ ಒಂದು ನೋಟ್ಸ್ ಮಾಡ್ಕೊಂಬಿಡ್ರಿ ನೀವೇ. ಯಾಕಂದ್ರೆ ನೀವು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ನೀವು ನೋಟ್ಸ್ ಮಾಡ್ಕೊಂಡಿರ್ತೀರಿ, ಅದು ಪೂರ ಬೆಸ್ಟ್ ಆಗಿಬಿಡುತ್ತೆ ರೀ. ಅದು ಎಕ್ಸಾಮ್ ಟೈಮಿಗೆ ರಿವಿಷನ್ ಮಾಡೋಕೆ ಅದಕ್ಕೆ ಈಸಿ ಆಗುತ್ತೆ ರೀ. ಮತ್ತು ಎಕ್ಸಾಮ್ ಟೈಮಿಗೆ ಎಲ್ಲನೂ ವಿಡಿಯೋ ನೋಡ್ತೀರಿ, ನೋಟ್ಸ್ ಮಾಡ್ಕಂದ್ರೆ ಆಗಲ್ಲ.
ಸರ್, ಇದು ಹೆಲ್ತ್
ಹೆಲ್ತ್ ವ್ಯಾಲ್ಯೂ ಎಜುಕೇಶನ್ ರೀ ಮೇಡಮ್, ಇದು ಹೆಲ್ತ್ ಎಜುಕೇಶನ್ ರೀ. ಸೈನ್ಸ್ ರೀ ಪೂರ ಈಸಿ ಆಗತ್ತೆ ರೀ. ಸ್ವಲ್ಪ ಆರ್ಟ್ಸರ್ ಓದ್ಬೇಕಾಗತ್ತೆ ರೀ. ವ್ಯಾಲ್ಯೂ ಎಜುಕೇಶನ್ ಅವ್ರಿಗೆ ಈಸಿ ಆಗತ್ತೆ ರೀ, ನಿಮಗೆ ಸ್ವಲ್ಪ ಕಷ್ಟ ಆಗತ್ತೆ. ಹೆಲ್ತ್ ಎಜುಕೇಶನ್ ಒಳಗೆ ಡಿಸೀಸಸ್ ರೀ, ಡಿಸೀಸಸ್ ಬಗ್ಗೆ ಇರ್ತದವ್ರಿ, ಸಾಂಕ್ರಾಮಿಕ ರೋಗ, ಅಸಾಂಕ್ರಾಮಿಕ ರೋಗಗಳು ಯಾವ್ದ್ರ ಬಗ್ಗೆ ಸ್ವಲ್ಪ ಹೈಜೀನ್, ಹೆಲ್ತ್ ಹೈಜೀನ್ ಬಗ್ಗೆ ಇರ್ತದೆ. ಸ್ವಲ್ಪ ಅದಕ್ಕೆ ಸಪ್ರೇಟ್ ನೋಟ್ಸ್ ಐತ್ರಿ, ಅದು ಸಿಲೆಬಸ್ ಐತಿ ಅಲ್ಲ, ನೋಟ್ಸ್ ಐತ್ರಿ. ಅದು ಬೇಕಾದ್ರೆ ಅವ್ರ ಬಲ್ಲಿ ಸರ್ ಬಲ್ಲಿ ಇರ್ಬೋದು, ಇರ್ಲದ ನಾ ಕಳಿಸಿರ್ತೇನೆ ರೀ. ಹೆಲ್ತ್ ಎಜುಕೇಶನ್ ಸಪ್ರೇಟ್ ನೋಟ್ಸ್ ಐತ್ರಿ, ವ್ಯಾಲ್ಯೂ ಎಜುಕೇಶನ್ ಸಪ್ರೇಟ್ ನೋಟ್ಸ್ ಐತ್ರಿ. ಅವ್ರು PDF ಕಳಿಸಿರ್ತೇನೆ ರೀ. ಒಂದು ಪ್ರಿಂಟ್ಔಟ್ ತೆಗೆದು ಇಟ್ಕೊಂಬಿಟ್ರಿ, ಸ್ವಲ್ಪ ಐತ್ರಿ, ಜಾಸ್ತಿ ಇಲ್ಲ ರೀ ಇರೋದು. ಅದು ಒಂದು ಸತಿ ಓದಿ ಹೈಲೈಟರ್ ತೊಗೊಂಡು ಒಂದು ಸತಿ ಎಲ್ಲೆಲ್ಲಿ ಮೇನ್ ಮೇನ್ ಐತಿ ಸ್ವಲ್ಪ ಹೈಲೈಟರ್ ಒಂದು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರಿ, ಎಕ್ಸಾಮ್ ಟೈಮಿಗೆ ಈಸಿ ಆಗುತ್ತೆ ರೀ ರಿವಿಷನ್ ಮಾಡ್ಕೊಂಡು. ಮತ್ತೆ ರೀ ಮೇಡಮ್ ಆಯ್ತು ರೀ.
ಮುಗಿದ್ರೆ ಮತ್ತದ ರೀ. ಆಯ್ತು. ಸೋಷಿಯಲ್ ಸೈನ್ಸ್ ಮತ್ತೇನಾದ ನೆಕ್ಸ್ಟ್ ಸಂಡೇ ಬಂದಿರ್ತಾರ್ರಿ, ಅವಾಗ ಕೇಳ್ರಿ. ಈಗ ಏನ್ರ ಕೇಳ್ಬೇಕಿತ್ತಂದ್ರೆ ಕೇಳ್ರಿ. ಹಾಂ, ಎಲ್ಲ ಸೇಮೇ ಅದಾರ ಅಷ್ಟೇ, ಸಬ್ಜೆಕ್ಟ್ ಬೇರೆ ಅದಾವ, ಪ್ಯಾಟರ್ನ್ ಎಲ್ಲ ಆಗಲಿ ಎಲ್ಲ ಸೇಮೇ. ಓಕೆ, ಎಸ್, ಈಗಾಗಲೇ ನಾನು ಹೇಳಿದೆ, ಅವ್ರು ಹೇಳಿರೋದು ಸಂಕ್ಷಿಪ್ತವಾಗಿ ಒಂದೇ, ನೀವು ರನ್ನಿಂಗ್ ನೋಟ್ಸ್ ಮಾಡ್ಕೊಳ್ಬೇಕು, ತಾಳ್ಮೆ ಶಕ್ತಿಯಿಂದ ಇರಬೇಕು. ಮೂರನೇದೇನ್ರಿ, 6 to 10th ಬುಕ್ಸ್ಗಳು ರೆಫರ್ ಮಾಡ್ಬೇಕಷ್ಟೇ. ಓಕೆನಾ?
8th 9th 10th cover ಮಾಡಿಬಿಟ್ಟು 6 7th almost
ಹಾಂ ಹಾಂ, 8th 9th 10th ಮಾಡಿದ್ರೆ ಸಾಕಷ್ಟೇ. ಮೇಡಮ್ ಅವ್ರದ್ರ ಈಗ 90% ಆಗ್ಯದಂತ, 10 ಅಷ್ಟೇ ಉಳ್ದಲ್ರಿ ಮೇಡಮ್ ನಿಮ್ಮದು.
ಏಳಿದ್ರೆ ಒಂದು ಒಂದು ಅಪಾರ್ಚುನಿಟಿ
ಹಾಂ, PSTR.
But ಅದು ಎಲಿಜಿಬಲ್ ಆಗಿ ಮತ್ತು
ಎಲಿಜಿಬಲ್.
ಹಾಂ, ಎಸ್,
ನಿಮ್ಮ ಕಾಂಪಿಟೇಷನ್ ಯಾರ ಜೊತೆ ಇಲ್ಲ, ನಿಮ್ಮ ಜೊತೆಗೆ ನಿಮ್ಮ ಕಾಂಪಿಟೇಷನ್ ಎಲಿಜಿಬಲ್ ಆಗದ ಕಾಂಪಿಟೇಷನ್.
ಬರ್ರಿ ನಾಗಪ್ಪ ಸರ್. ಇಲ್ಲ ಅವ್ರಿಗೆ.
PSTR ಸೀಮಿತ ಏನಿರಲ್ಲ, ಮೆರಿಟ್ ಮ್ಯಾಗ PSTR ನಮ್ಗೆ ಗೊತ್ತಿತ್ತು PSTR ಬಗ್ಗೆ.
ಹಾಂ, ಹ್ಞೂ,
ಬಟ್ 150 ಮಾರ್ಕ್ಸ್ ಇಷ್ಟ ಬಟ್ ಇನ್ನ ಕನ್ಫರ್ಮ್ ಇಲ್ಲ. PSTR ಮತ್ತೆ ಪ್ಯಾಟರ್ನ್ ಚೇಂಜ್ ಮಾಡಿದ್ರೆ ಮಾಡ್ಬೋದು, ಡಿಸ್ಪ್ಯೂಟ್ ತರ ಇಟ್ಟಿರ್ಬೋದು ಬರ್ತಾರೆ.
ಓಕೆ, ಮುಗ್ಸಮಲ್ರಿ. ಈಗ ನಿಮಗೆ ಭಾಳ ಹಸಿವಾಗ್ಯದ ಯಾಕೋ, ಮೂರರ ತನಕ ಕೂತಿರಂದ್ರ ಹಸಿವಾಗ್ಯದ ಗೊತ್ತಾಗಿಲ್ರಿ? ಏನ್ ಗೊತ್ತಾಗ್ಯದ? ಈಗ ಗೊತ್ತಾಯ್ತೇನೋ ಮುಗಿದ್ಮೇಲೆ? ಹೌದ್ರಿ, ಆಗ್ಯದ ಆಗ್ಯದ, ಹಸಿವಾಗ್ಯದಂತ, ಹಸಿವಾಗ್ಯದಂತ ಅವ್ರಿಗೆ. ಓಕೆ, ಇಲ್ಲಿ ತನಕ ಅವರು ಸಮಯ ಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ಧನ್ಯವಾದಗಳು. ನೀವು ಕೂಡ ತಾಳ್ಮೆ ಶಕ್ತಿಯಿಂದ ಕೇಳಿದ್ರಿ. ಸೊ ಹಾಗಾಗಿ ಅವ್ರು ಇಲ್ಲಿ ತನಕ ಬಂದಿದ್ದಕ್ಕೋಸ್ಕರ ಒಂದು ಸುಮ್ಮನೆ ಒಂದು ಸಣ್ಣದೊಂದು ಗೌರವ. ಸೊ ಹಾಗಾಗಿ ನಾಗೇಶ್ ಅವರು ಗೌರವ ಮಾಡ್ಬೇಕಾಗಿ ವಿನಂತಿ. ಬರ್ರಿ ಸರ್, ಇರ್ಲಿ ಬಾ,
ಬರ್ರಿ.
ಬರ್ರಿ ಬರ್ರಿ.
ಯಾರ್ಯಾರಿಗೆ
ಹಾ, ಇಲ್ಲ ಬೇರೆದವ್ರು ಅದಾರಕಲ್ಲ, ನಮ್ಮ ಹುಡುಗ ಒಂದು ಎಕ್ಸಾಮ್ ಪಾಸ್ ಆಗಿ ಬಂದಾನ ಸೆಂಟ್ರಲ್ ಗೌರ್ಮೆಂಟ್, ಅವನೂ ಅದ. ಬರ್ರಿ
ಇಲ್ಲ, ಬ್ಯಾಡ.
ಬರ್ರಿ ಬರ್ರಿ ಬರ್ರಿ, ಏ ಇರ್ಲಿ ಬರ್ರಿ, ಏನಿಲ್ಲ.
ಈಗ ನೀವು ಅತಿಥಿಗಳ
ಅತಿಥಿ ಸತ್ಕಾರ,
ಬಿಡಲ್ಲ.
ಅತಿಥಿ ಅಲ್ಲ, ನಾನು
ಅತಿಥಿ ದೇವೋಭವ.
ಈ ಅತಿಥಿ ಕರೆಸಿ ನಿಮ್ಮನ್ನ.
ಫ್ರೆಂಡ್ ಅದನಂತ ಬೇಕು.
ಕೊಡ್ತಾ ಹಾಕ್ರಿ. ಬರ್ರಿ, ಎಲ್ರೂ ಒಂದು ಗ್ರೂಪ್ ಫೋಟೋ ತಕೊಂಡ್ ಹೋಗ್ಬಿಡೋಣ. ಬರ್ತೀರಿ?
ಅವ್ರನ್ನ
ಇನ್ನೊಂದ್ ಏನಂತಂದ್ರ ನಮ್ದು ಒಂದು ನಮ್ ಸರ್ ಎಲ್ಲ ಏನ್ ಟೀಮ್ ಅದಲ್ರಿ, ಬಹಳ ಜನ ಅದಾರ GPST ಇದ್ದವ್ರು. ಸೊ ಅವ್ರದೆಲ್ಲ ಮಾರ್ಗದರ್ಶನ, ಅವ್ರ ಸಹಕಾರದಿಂದ ನೀವು ಮಾಡ್ಕೋಬೇಕ್ರ. ಅದೇ ಮಾಡತ್ತ ನೋಡ್ರಿ. ಅವ್ರು ಮಾಡ್ಕೊಳ್ಳಿ ನೋಟ್ಸ್ ಕೊಡ್ರಿ, ನೀವು ಮಾಡ್ಕೋಬೇಕ್ರಿ. ಅವ್ರು ಮಾಡ್ಕೊಳ್ಳಿ ನಿಮ್ಗೆ ಯಾಕೆ ಬೇಕ್ರಿ? ಇಲ್ಲ ಕಳಿಸ್ತೀವಿ ಹಂಗೇನಿಲ್ಲ.
ಇಲ್ಲ, ನೋಡ್ರಿ, ನಾನು ಮಾರ್ರೆ ತಗೊಳ್ರಿ, ನೋಡ್ರಿ, ಆಮೇಲೆ ನೀವು ನೋಟ್ಸ್ ಮಾಡ್ಕೊಳ್ಳಿ.
ಬಟ್ ನಿಮ್ದು ನೀವು ಒಂದ್ ನೋಟ್ಸ್ ಮಾಡ್ಕೊಳ್ಬೇಕು. ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತದ, ನಿಮ್ಗೆ ಯಾವ ರೀತಿ ಸರಿ ಅನ್ಸ್ತದ, ನಿಮ್ಗೆ ಯಾವ ಯಾವ ಪಾಯಿಂಟ್ಸ್ ಬೇಕು.
ಇಲ್ಲ, ಮಾರ್ಗದರ್ಶನ ತಗೋರಿ,
ಹೌದೌದು,
ಇಲ್ಲ, ಕ್ವಶನ್ಸ್ ವೈಸ್ ಅಂತ ಏನ್ ಮಾಡಿರಲ್ರಿ ನಾವು, ವೈಸ್ ಮಾಡಿರ್ತೇವಲ್ರಿ.
ಮಾರ್ಗದರ್ಶನ.
ಸರಿ ತೋರಿ, ಶೇರ್ ಮಾಡ್ತೀವಿ ತೋರಿ. ಬರ್ರಿ ಶರಣವ್ರೆ, ಬರ್ರಿ. ಇನ್ನೊಂದೇನ್ ಹೇಳ್ತಿದ್ದೆ ಅಂತಂದ್ರ, ನಮ್ ಜೂನಿಯರ್ ಅವರು ಬಹಳ ಏನಪ್ಪಾ ಅಂತಂದ್ರೆ ಕಡು ಬಡತನದಿಂದ ಬಂದಿದಾರ ಅವರು ಕೂಡ. ಸೊ ಬಂದಾಗಿಲ್ಲ ಹಾಸ್ಟೆಲ್ ಒಂದು ಕೊರತೆ ಇತ್ತು ಅವರಿಗೆ, ಹಾಸ್ಟೆಲ್ನು ಇರ್ಲಿಲ್ಲ. ಹಾಸ್ಟೆಲ್ ಅವಕಾಶ ಮಾಡಿ ಅವರಿಗೆಲ್ಲ ಅವ್ರದ್ದು ಪರಿಶ್ರಮ ಅದ, ನಮ್ದೇನಿಲ್ಲ. ಬಟ್ ಆದ್ರೂ ಕೂಡ ಅವರು ಕೂಡ ಈಗ SSC
CRPF ಆಗಿ ಆಯ್ಕೆ ಆಗ್ಯಾರ.
CRPF ಆಯ್ಕೆ ಆಗ್ಯಾರ. ಸೊ ಅವರಿಗೆ ಕೂಡ ಒಂದ್ ಜೋರಾದ ಚಪ್ಪಾಳೆಯನ್ನ ತಟ್ರಿ. ಬರ್ರಿ.
ಕರ್ನಾಟಕಕ್ಕೆ 17ನೇ ರ್ಯಾಂಕ್.
ಸೆಂಟ್ರಲ್ ಗೌರ್ಮೆಂಟ್ ಆಮೇಲೆ ಹೇಳ್ತೀನಿ ಈಗ ಜನವರಿಯಿಂದ.
ಹಾ, ಎಲ್ಲ ರೈತನ ಮಕ್ಕಳ್ರಿ, ನಾವೆಲ್ಲ ಏನ್ ನಿಂತಿಲ್ಲ ಅಷ್ಟು ಜನ ರೈತರ ಮಕ್ಕಳೇ ರೀ.
ಕರ್ನಾಟಕಕ್ಕೆ 17ನೇ.
ಕೊಡ್ರಿ, ಚೆನ್ನಾಗಿ ರ್ಯಾಂಕ್ ಒಳಗ್ ಚಂದ ಸ್ಕೋರ್ ಮಾಡ್ಯಾನ್ರಿ. ನೀವೇನ್ TT test series ಬರ್ತಿರಲ್ಲ, ಸೋಷಿಯಲ್ ಸೈನ್ಸ್ ಕ್ವಶನ್ಸ್ ಗಳಾಗ್ಲಿ ಕೆಲವೊಂದ್ ಇವರಿಂದನೂ ಬರ್ತೀವ್ರಿ. ಭಾಳ ಜನ ಎಲ್ಲರೂ ಕಳಿಸ್ತಿರ್ತೀರಿ ಸೈನ್ಸ್ ಆಗ್ಲಿ ಎಲ್ರು, ಅದ್ರೊಳಗೆ ಚೆನ್ನಾಗಿದ್ದು ಒಂದೊಂದು ಆರಿಸ್ಕೊಂಡು ಹಾಕ್ತಿದ್ವಿ. ಸೊ ಹಾಗಾಗಿ ಅವ್ರಿಗೀಗ ಮೋನೇಶ್ ಅವ್ರ ಶಿಕ್ಷಕರು ಅವ್ರಿಗೆ ಸನ್ಮಾನ ಮಾಡ್ಬೇಕು. ಬರ್ರಿ.
ಸರ್ ಅವ್ರನ್ನು SD ಅದಾರಿ, ಅವ್ರಿಗೆ ಮುಂದಿನ ಸಂಡೇ ಸನ್ಮಾನ ಮಾಡಮ್. ಈ ಸಂಡೇ ಶಾಲಾ ಹೂವಿನಾರ್ ತಂದಿಲ್ಲ, ನೆಕ್ಸ್ಟ್ ಸಂಡೇ ಅಥವಾ ಮುಂದಿನ ಸಾರ್ತಿ ನೋಡೋಣ ಅವ್ರು.
ಏಯ್ ಇಟ್ಕೊ ಒಂದು ಫೋಟೋ ಮೇಡಮ್, ಎಲ್ಲರೂ ಒಂದು ಫೋಟೋ ಇಲ್ಲಿ ಕೂಡು.
ಕೊಡು ಕೊಡು
ಸೇರ್ಬೇಕಾರ ಇವರೆಲ್ಲ ಐಕೋ ಐಕೋ ಬಾ ಕೊಡು
ಕೊಡ್ರಿ ಮೋನೇಶ್ ಕೊಡ್ರಿ. ಬರ್ರಿ, ಒಂದು ಗ್ರೂಪ್ ಫೋಟೋ ತೆಕ್ಕೊಂಡು ಹೋಗಂ ಬರ್ರಿ.
ಕೊಡ್ರಿ.
ಬರ್ರಿ ಮೇಡಮ್ ಬರ್ರಿ.
ಬರ್ರಿ.
ಎಲ್ಲಿ ಕೊಡ್ರಿ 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 ಕೊಡ್ರಿ. ಇರ್ಲಿ ಇರ್ಲಿ.
ಇವಾಗ ಆಲ್ರೆಡಿ 24 ಕಾರ್ಡ್ ಕೊಡಕತ್ತಾರೆ. ಅಂದ್ರೆ ಕೇಂದ್ರ ಸರ್ಕಾರ ರೋಜ್ಗಾರ್ ಮೇಳ ಅಂತ ಮಾಡಕತ್ತಾರ.
ನಮ್ಮನ್ನೆಲ್ಲ ಕಾಯ್ತಾನ್ರಿ ಯಾವಾಗ ದೇಶ ಕಾಯ್ತಾನ.
ಬರ್ರಿ ಮ್ಯಾಲ್ ಮ್ಯಾಲ್ ಬರ್ರಿ, ಮ್ಯಾಲ್ ಬರ್ರಿ, ಬರ್ರಿ ಮ್ಯಾಲ್ ಬರ್ರಿ. ಬರ್ರಿ ಗುರುಗಳೇ
ಬರ್ರಿ ಸಾಗರ್ ಸರ್,
ಬರ್ರಿ.
ಮೇಡಮ್ ಬರ್ರಿ, ಈ ಕಡೆ ಬರ್ರಿ ಬರ್ರಿ. ಸರಿ ಸರ್ ಸರಿ ಸರ್ ಸರಿ ಸರಿ ಸೀದಾ ಕಾಣ್ತದೆ. ಮೇಡಮ್ ಈ ಕಡೆ ಬರ್ರಿ.
ಗುರು
ಅವಾಗ ಒಂದ್ಸಲ ಭಾಳ
ಗುರುಗಳು ಏನ್ ನೋಡ್ ಮಾತಾಡ್ತಾರೆ.
ಸರಿ ಬರ್ರಿ ಸರ್.
ಇಲ್ಲಿ ಈ ಕಡೆ ಬರ್ರಿ ಮೇಡಮ್, ಬರ್ರಿ ಬರ್ರಿ.
ಎಲ್ಲಿ?
ಸ್ಟೇಜ್ ಬೀಳತನ ಪುರ್ಸತ್. ಹಿಸ್ಟ್ರಿ ಒಳಗೆ ಸ್ಟೇಜ್ ಬಿದ್ದು ಯಾರೋ. ಹಾ, okay, thank you. Next Sunday ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ನೋಟ್ಸ್ ಮಾಡ್ಕೊಡ್ರಿ, ನೋಟ್ಸ್ ಮಾಡ್ಕೊಂಡು ಕೂಡ ಕೇಳ್ರಿ. ಹಾಂ.
ಸ್ವೀಟ್ ಕೊಡು.